ಸೋಮವಾರ ಸಂಜೆ 5 ಗಂಟೆಗೆ masala puri panipuri ಎಷ್ಟು ಜನ ಬರಲಿ, ನೀವು ಬನ್ನಿ, ನಿಮ್ಮ ಫ್ರೆಂಡ್ಸ್ ಬನ್ನಿ, ನಿಮ್ಮ ಫ್ಯಾಮಿಲಿ ಎಷ್ಟು ಜನ ಬನ್ನಿ, 1,000 1,500 ಜನಕ್ಕೋಸ್ಕರ ನಾನು ಎಲ್ಲರಿಗೂ ಫ್ರೀಯಾಗಿ ಉಚಿತವಾಗಿ masala puri panipuri ಫ್ರೀಯಾಗಿ ಕೊಡ್ತೀನಿ ಸರ್.
ಓ ಎಲ್ಲ ಹೆಂಗಿದ್ರಿ? ದಾನಿ ಕ್ಲಾನ್ ನಮಸ್ಕಾರ. ಇವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ಮಹಾಲಕ್ಷ್ಮಿ ಲೇಔಟಿಗೆ ಬಂದಿದ್ದೀನಿ. ಏನು ಸ್ಪೆಷಲ್ ಇರ್ಬೋದು ಮಹಾಲಕ್ಷ್ಮಿ ಲೇಔಟಲ್ಲಿ? ಎಸ್, ನಿಮಗೆಲ್ಲ ಗೊತ್ತು, ನಮ್ಮ ಪ್ರೀತಿಯ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಬಂತು. ಅದಕ್ಕೇನಿರ್ಬೋದು ಸ್ಪೆಷಲ್? ಊಟ ತಿಂಡಿ ಫ್ರೀ ಕೊಡೋದು ನೋಡಿದ್ದೀವಿ, ನಾನೇ ಎಷ್ಟೋ ತೋರಿಸಿದ್ದೀನಿ ಕೂಡ. ಬಟ್ ಇವತ್ತು ಮಹಾಲಕ್ಷ್ಮಿ ಲೇಔಟಲ್ಲಿ ಅನಿಲ್ ಚಾಟ್ ಸೆಂಟರ್ ಅಂತಿದೆ. ಇವರು panipuri ಫ್ರೀ ಕೊಡ್ತಿದಾರಂತೆ. ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ ಪ್ರಯುಕ್ತನೂ ಹೌದು, ಹಂಗೆ ನಮ್ಮ ಇಂಡಿಯಾ ಕಪ್ಪು ಬೇರೆ ಗೆದ್ದಿತ್ತು, ಆ ಎರಡೂ ಖುಷಿಗೆ ಸೊ ಇವರು ಗ್ರ್ಯಾಂಡ್ ಆಗಿ panipuri masala puri ಫ್ರೀ ಕೊಡ್ತಿದ್ದಾರೆ. ಎಷ್ಟು ಜನ ಆದರೂ ಬನ್ನಿ, ನೀವು ಒಂದಿಷ್ಟು ಜನನ ಕರ್ಕೊಂಬನ್ನಿ, ಬಂದವರಿಗೆಲ್ಲ ಫ್ರೀ. ಬನ್ನಿ, ತಡ ಮಾಡೋದು ಬೇಡ. ಏನು ಅವ್ರ ಕಾನ್ಸೆಪ್ಟು, ಅವರಿಗೆ ಅಷ್ಟೊಂದು ಅಭಿಮಾನ ಹೆಂಗೆ ಏನು ಎಲ್ಲ ತಿಳ್ಕೊಳ್ಳೋಣ, ಅವ್ರ ಹತ್ರ ಮಾತಾಡೋಣ. ಆಮೇಲೆ ನಾನು ಒಂಚೂರು ಮಸಾಲೆ ಪುರಿನೂ ತಿಂತೀನಿ. ಸೊ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅನಿಲ್ ಚಾಟ್ ಸೆಂಟರ್.
ಹಾಯ್ ಸರ್, ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ನಮ್ಮದು ಅನಿಲ್ ಚಾಟ್ ಸೆಂಟರ್ ಅಂತ ಇದೆ. ಪುನೀತ್ ರಾಜ್ಕುಮಾರ್ ಬರ್ಡೇಗೋಸ್ಕರ ನಾವು ವರ್ಷ ವರ್ಷ ನಮ್ಮ ಕಸ್ಟಮರ್ಗೋಸ್ಕರ ಎಲ್ರಿಗೂ ಉಚಿತವಾಗಿ panipuri ಮತ್ತು masala puri ಕೊಡ್ತೀನಿ.
ಬುಕ್ಕಿಂಗ್ ಆಯ್ತು, ಇನ್ನೇನ್ ಮಾಡೋಣ, ಲೇಟ್ ಮಾಡೋದು.
ಅವ್ರ ಮೂವಿ ಅಂದರೆ ತುಂಬ ಇಷ್ಟ. ಅವ್ರು ಮಾಡಿರೋ ಸೇವೆ ಅಂದರೆ ನಾವು ಯಾರೂ ಹೇಳ್ಕೊಳ್ಳೋಂಗಲ್ಲ, ಹೇಳ್ಕೊಳ್ಳೋ ಅಂಥದ್ದು ಈ ಕೈ ಕೊಡೋದು ಈ ಕೈಲಿ ಗೊತ್ತಾಗಿಲ್ಲ. ಅವ್ರು ಮಾಡೋರು ಸತ್ತ ಮೇಲೆ ಗೊತ್ತಾಗಿರೋದು ನಮಗೆ ಇಷ್ಟು ಸೇವೆ ಮಾಡೋರಂತ. ಅವ್ರ ಸೇವೆಯಿಂದ ನಾವು ಸ್ವಲ್ಪ ಕಲ್ತಿದ್ದೀವಿ ಜನರಿಗೆ ಹೆಂಗೆ ಮಾಡಬೇಕು ಹೆಂಗೆ ಕೊಡಬೇಕು ಅಂತ. ಅದಕ್ಕೋಸ್ಕರ ವರ್ಷ ವರ್ಷ ಅವ್ರ ಬರ್ಡೇ ಬಂದರೆ ಸಾಕು, ಇದು 4ನೇ ವರ್ಷ ಕೊಡ್ತಾ ಇರೋದು. ವರ್ಷ ವರ್ಷ ಬಂದರೆ ಎಲ್ಲರೂ ನಾನು ಫ್ರೀಯಾಗಿ ಉಚಿತವಾಗಿ Masala puri panipuri ಕೊಡ್ತೀನಿ. ಪ್ಲಸ್ ಅವ್ರ ಮೂವಿ ಅಂದರೆ ತುಂಬ ಇಷ್ಟ, ಅವ್ರ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಅವ್ರ ಸ್ಮೈಲ್ ಅಂದರೆ ತುಂಬ ಇಷ್ಟ, ಅವರು ಚಿಕ್ಕ ಮಕ್ಳಿಗೆ ರೆಸ್ಪಾನ್ಸ್ ಕೊಡೋದು ತುಂಬಾ ಇಷ್ಟ. ಅವ್ರು ಮಾಡಿರೋ ಒಂದೇ ಒಂದು ಮೂವಿ ನಾನು ಟಿವಿಲಿ ನೋಡಿರೋದು ಯಾವುದು ಬೆಟ್ಟದ ಹೂವು. ಆವಾಗ ನಾನು ಚಿಕ್ಕ ಹುಡುಗ. ಅದಾದಮೇಲೆ ಇನ್ನು ಮಿಕ್ಕಿದೆಲ್ಲ ಮೂವಿನೂ ನಾನು ಥಿಯೇಟ್ರಲ್ಲೇ ನೋಡಿರೋದು. ಫಸ್ಟಿಂದ ಲಾಸ್ಟ್ವರೆಗೂ ಥಿಯೇಟ್ರಲ್ಲಿ ನೋಡಿದ್ದೀನಿ. ಮೊನ್ನೆ ಬಂತಲ್ಲ, ಈಗ ಅಪ್ಪು ರಿಲೀಸ್ ಆಗಿದೆ, ಮತ್ತೆ ರೀ ರಿಲೀಸು, ಅದು ನೋಡಬೇಕಾಯ್ತು. ಕೆಲಸ ಜಾಸ್ತಿ ಇದೆ, ಇದು ಮುಗಿದ್ಮೇಲೆ ಅದು ನೋಡ್ತೀನಿ ಸರ್. ಅವ್ರು ಮಾಡಿರೋ ಸೇವೆಗಿಂತ ನಂದೊಂದು ಅಲ್ಪ ಕಿರು ಕಾಣಿಕೆ ಅಷ್ಟೇ, ಅದರಿಂದ ಲೆಕ್ಕ ಹಾಕಬಾರ್ದು. ನಮ್ಗೆ ಅನಿಸ್ತು ಹಿಂಗೆ ಬರ್ಡೇ ದಿವಸ ಬಂದಾಗ ಏನಾರು ಕೊಡಬೇಕು, ಏನಾರು ಮಟ್ಬೇಕಂತ, ಆ ಖುಷಿಗೋಸ್ಕರ ನಾನು ಈಗ ಈ ಸೇವೆ ಮಾಡ್ತಾಯಿದ್ದೀನಿ. ಮಾರ್ಚ್ 17ನೇ ತಾರೀಕು 1,500 ಜನಕ್ಕೋಸ್ಕರ ನಾನು masala puri panipuri ಉಚಿತವಾಗಿ ಫ್ರೀಯಾಗಿ ಕೊಡ್ತೀನಿ. ಯಾಕೆಂದರೆ ಅವ್ರು ಮಾಡಿರೋದು ದೊಡ್ಡದು, ಆನೆ ನಮ್ದು ಇರುವೆ ಅಷ್ಟೇ ಸಹಾರ.
ಮೂರು ಪಾರ್ಸಲ್ ನೋಡಿ ಹಂಗೆ ಪಾರ್ಸಲ್ ಮುಂದಾಗಿ ಚೇಂಜ್ ಆಯ್ತು ಇವಾಗ.
Puneeth Rajkumar ಬೆಸ್ಟ್ ಮೂವಿ ಅಂದರೆ ಅಪ್ಪುನೇ. ಅಪ್ಪು ಎಷ್ಟಲ್ಲಿ ನೋಡಿದ್ರು ಬೇಜಾರಾಗಲ್ಲ. ಮೌರ್ಯನೂ ಅಷ್ಟೇ, ಯುವರಾಜನೂ ಅಷ್ಟೇ, ಸೂಪರ್ ಮೂವಿ ಇರೋದಂದರೆ ಅಪ್ಪು ಸೂಪರ್ ಆಗಿದೆ. ಅದು ನೋಡ್ಬೇಕಂದ್ರೆ ತುಂಬ ಆಸೆ ಸರ್ ನಮ್ಮದು. ಎಲ್ಲ ಮೂವಿ ನೋಡಿದ್ದೀನಿ, ಅಪ್ಪು ಅಂದರೆ ತುಂಬ ಇಷ್ಟ ನಮಗೆ ಮೂವಿ ಅಂದರೆ. ಅವ್ರ ಡ್ಯಾನ್ಸು, ಅವ್ರ ಸ್ಟೈಲು ಎಲ್ಲ ಸೂಪರಾಗಿದೆ ಅವ್ರದ್ದು. ನಗುಮುಖನೇ, ನಗುಮುಖದ ಶ್ರೀಮಂತ. ಇದನ್ನು ಕೊಡ್ಬೋದಂದ್ರೆ ಏಕೆ ಅಂದರೆ, ಸ್ಟಾರ್ಟಿಂಗು ನನ್ನ ಮಗ ಹುಟ್ಟಿದಾಗ ಫಸ್ಟ್ ಟೈಮ್ ಆವಾಗ ನನಗೆ ಎಲ್ರಿಗೂ masala puri ಕೊಡ್ಬೇಕನ್ನಿಸ್ತು. ನನ್ನ ಮಗ ಹುಟ್ದಾಗ ಕೊಟ್ಟೆ, ನನ್ನ ಮಗಳು ಹುಟ್ದಾಗ ಕೊಟ್ಟೆ, ನಮ್ಮ ಅಣ್ಣನ ಮಗಳು ಹುಟ್ದಾಗಲೂ ಕೊಟ್ಟೆ. ಈಗ ಈ ಥರ ಕಾನ್ಫಿಡೆನ್ಸ್ ಬಂದಾಗ ನಮ್ಮ ಪುನೀತ್ ರಾಜ್ಕುಮಾರ್ ಆ ಸೇವೆ ಮಾಡಲ್ಲ, ನಾನು ಇನ್ನೇನು ಮಾಡೋದು? ಅವ್ರ ಬರ್ಡೇ ಬಂತಲ್ಲ, ನನಗೊಂದು ಅಲ್ಪ ಕಾಣಿಕೆ ಅಂದ್ಬಿಟ್ಟು ಈ ಸೇವೆಯಿಂದ ನಾನು ಕೊಡ್ತಾಯಿದ್ದೀನಿ ಸರ್ ಜನರಿಗೆ ಎಲ್ಲರಿಗೂ. ಫ್ರೀ ಕೊಡೋದ್ರಿಂದ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಫ್ರೆಂಡ್ಸ್ ಹುಡುಗರು, ನಮ್ಮ ಹುಡುಗರು ಇರ್ತಾರೆ 4-5 ಜನ. ಅವರಿಂದ ತುಂಬ ಸಪೋರ್ಟ್ ಇದೆ. ಮತ್ತು ನಮ್ಮ ಫ್ಯಾಮಿಲಿ, ನಮ್ಮ ತಂದೆ ತಾಯಿ ಅವ್ರದ್ದೆಲ್ಲ ಸಪೋರ್ಟ್ ಇದೆ. ಮಾತ್ರ ಕ್ರೌಡ್ ಮಾತ್ರ ಸಖತ್ತಾಗಿರ್ತದೆ, ಜೋರಾಗಿರುತ್ತೆ ಕ್ರೌಡು. ನೀವು ಎಲ್ಲರೂ ಬನ್ನಿ, ನಿಮ್ಮ ಫ್ಯಾಮಿಲಿ ಬನ್ನಿ, ನಿಮ್ಮ ಕರ್ಕೊಂಬಂದು ಎಲ್ಲರೂ ಬನ್ನಿ ಸರ್.
ಹಾಯ್ ಸರ್, ಇದು ಅನಿಲ್ ಚಾಟ್ ಸೆಂಟರು. ಚಿಕ್ಕ ವಯಸ್ಸಿಂದ ರೆಗ್ಯುಲರ್ ಕಸ್ಟಮರ್ ಆಗಿ ತುಂಬ ಚೆನ್ನಾಗಿರುತ್ತೆ panipuri, masala puri. ಬಟ್ ಸ್ಪೆಷಲ್ ಏನಂದರೆ ಸೋಮವಾರ ಅಪ್ಪು ಅವ್ರ ಬರ್ಡೇ ಆಗಿರೋದ್ರಿಂದ ಎಲ್ಲರೂ ಸೇರ್ತಾರೆ, ಏರಿಯಾದವ್ರಂತೂ ತುಂಬ್ಕೊಂಬಿಟ್ಟಿರ್ತಾರೆ ಇಲ್ಲಿ. ಸೊ ನಾವಂತೂ ಎಂಜಾಯ್ ಮಾಡ್ತಿದ್ದೀವಿ.
ಅವಾಗಲೂ ಮಸಾಲೆನೇ ಇದ್ದಿದ್ದಲ್ಲ.
ಎಲ್ಲಿದ್ಯಾ ನೀನು?
ಮೊನ್ನೆ ತಾನೇ ICC champion ನಮ್ಮ ಇಂಡಿಯಾದವ್ರು ಹೊಡೆದವ್ರೆ. ಇದಕ್ಕಿಂತ ಮುಂಚೆ ICC T20 cup world cup ಹೊಡೆದಿರು, ಅವಾಗಲೂ ಫ್ರೀಯಾಗಿ ಕೊಟ್ಟಿದೆ. ಮತ್ತು ಈಗ ICC champion ಇದೆ, ಅದ್ರ ಜೊತೆಗೆ ಇದನ್ನು ಸೇರಿಸಿ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಪ್ಲಸ್ ಇನ್ನು ಮುಂದೆ ಇನ್ನು 2 ತಿಂಗಳು RCB cup ಹೊಡಿತಾರೆ. RCB cup ಹೊಡೆದಲ್ಲೂ ಈ ಸಲ ಕಪ್ ನಮ್ಮದೇ ಅಂದ್ಕೊಂಡು ಅವಲೂ ನಾನು ಫ್ರೀಯಾಗಿ ಕೊಡ್ತೀನಿ. ಆವಾಗ ಇನ್ನೂ ಜಾಸ್ತಿನೇ ಕೊಡ್ತೀನಿ. ಈಗ 1,500 ಅಲ್ಲ, ಆ ವರ್ಷ ವರ್ಷ ಬೋರ್ಡ್ ಹಾಕ್ತಾನೆ ಇದ್ದೀನಿ, ಅವ್ರು ಹೊಡಿತಾ ಇಲ್ಲ. ಕಸ್ಟಮರ್ ನಿಮ್ಮ ಬೋರ್ಡ್ ಹಾಕ್ರು ಹೊಡೆಯಲ್ಲ ಹೊಡೆಯಲ್ಲ ಅಂದ್ಕೊಂಡಾರೆ. ಈ ಸಲಿನೂ ಬೋರ್ಡ್ ಹಾಕಲ್ಲ, ಗೆದ್ದ ಮೇಲೆ ಬೋರ್ಡ್ ಹಾಕ್ತೀನಿ. ಇಲ್ಲಾಂದ್ರೆ 2,000-2,500 ಜನಕ್ಕೆ ಜಾಸ್ತಿ ಕೊಡ್ತೀನಿ RCB cup ಏನಾರು ಹೊಡೆದ್ರೆ ಈ ಸಲ.
ಓಕೆ, ಅಂತೂ ನಾನು ಒಂದು masala puri ಆರ್ಡ್ರ್ ಮಾಡಿದೆ, ಬಂದಿದ್ದೀವಿ. ಒಂದು ಮಸಾಲೆ ಪೂರಿನೂ ತಿನ್ಕೊಂಡು ಹೋಗೋಣ ಅಂತ. ನೋಡಿ, ಮಸಾಲ ಪುರಿಗೆ ಎಲ್ಲನೂ ಇದೆ. ಈರುಳ್ಳಿ ಹಾಕಿದ್ದಾರೆ, ಒಂದಿಷ್ಟು ಇದು ನಮ್ಮಲ್ಲಿ ಚೂಡ ಅಂತೀವಿ, ಚೌಚೌ, ಸೇವು ಎಲ್ಲ ಹಾಕಿ ಕೊಟ್ಟಿದ್ದಾರೆ. ಇನ್ನು ಟೇಸ್ಟ್ ಒಂದು ಹೆಂಗಿದೆ ನೋಡೋಣ ಹಾಗೆ. ಇದೇ masala puri ನಾಡ್ದು ನಮ್ಮ ಅಪ್ಪು ಅವರ ಬರ್ತಡೇ, ಇಂಡಿಯಾ ಕಪ್ ಗೆದ್ದ ಖುಷಿಲಿ ಇಷ್ಟು masala puri ನಾಳೆ ಫ್ರೀ ಕೊಡ್ತಾ ಇದ್ದಾರೆ. ಟೇಸ್ಟ್ ವೈಸು ಅಷ್ಟೇ masala puri ಸಕ್ಕತ್ತಾಗಿದೆ. ಅದ್ರ ಮೇಲೆ ಹಾಕಿರೋ ಈ ಚೌ ಚೌ ಇದೆಲ್ಲ ಇದೆ ಅಲ್ಲ, ನಿಮ್ಗೆ masala puri ಟೇಸ್ಟನ್ನು ಡಬಲ್ ಮಾಡುತ್ತೆ. ಆಮೇಲೆ ತುಂಬ ಕರುಮ್ ಕುರುಮ್ ಕರುಮ್ ಕುರುಮಾಗಿ ಸಖತ್ತಾಗಿ ಮಾಡಿದ್ದಾರೆ. panipuri, masala puri ಎರಡೂ ಫ್ರೀ ಕೊಡ್ತಾ ಇದ್ದಾರೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡೋರಿಗೆ. ಹಾಗೂ ನಮ್ಮ ಪುನೀತ್ ರಾಜ್ಕುಮಾರ್ ಅವರನ್ನು ನೆನಪು ಕೂಡ ಮಾಡ್ಕೋಬೇಕು. ಸೊ ನಾನಂತೂ ಅಪ್ಪು ನೆನಪಲ್ಲೇ ಇವತ್ತು ಈ ಒಂದು masala puri ತಿಂತಾ ಇದ್ದೀನಿ. ಸರ್, ನಾಡ್ದು ಇದೇ ಟೇಸ್ಟ್ ಇರುತ್ತಲ್ಲ ಸರ್?
ಅದೇ ಇರುತ್ತೆ ಸರ್, ವರ್ಷ ಪೂರ್ತಿ ಅದೇ ಇರುತ್ತೆ, ವರ್ಷ ಪೂರ್ತಿ ಅದೇ ಇರುತ್ತೆ.
ಟೇಸ್ಟ್ ಅಂತೂ
ಓನಾಗಿ ಐಟಮ್ ಮಾಡೋದೆಲ್ಲ ಯಾವುದು ಹೊರಗಿನ ತರಲ್ಲ.
ಹಾಂ, ಟೇಸ್ಟು ಸೀರಿಯಸ್ಲಿ ಸಖತ್ತಾಗಿದೆ. ನಾಡ್ದು ಈ ಕ್ರೌಡ್ ನೋಡೋಕ್ಕಾದ್ರೂ ಬರಬೇಕು, ಹೆಂಗಿರುತ್ತೆ ನೋಡ್ಬೇಕು. ಯಾಕಂದರೆ 1,500 ಜನದಕ್ಕಿಂತ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಇದೇ ಮಸಾಲೆ ಪುರಿಯೊಂದಿಗೆ.
ಇದು ಸ್ಟಾರ್ಟ್ ಮಾಡಿ 1999ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆವಾಗಲಿಂದನೂ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ತಂದೆ ಇದು ಮಾಡಿಕೊಟ್ಟಿರೋದು ನನಗೋಸ್ಕರ. ಅವರಿಂದ ನಾನು ಕಸುಬು ಕಲ್ತ್ಕೊಂಡೋಗಿದ್ದೀನಿ. ನನಗೆ ನಾನು ನಮ್ಮ ಹುಡುಗರೆಲ್ಲ ಸೇರಿ ಇದು ಮಾಡಿದ್ದೀನಿ. 25 ವರ್ಷ ಆಯಿತು ನಾನು panipuri ಸ್ಟಾರ್ಟ್ ಮಾಡಿ. masala puri, panipuri, ಬೇಲ್ಪುರಿ, ಆಲೂಪುರಿ, ದಹಿಪುರಿ, ಸೇವ್ಪುರಿ ಏನೇ ಮಾಡಿದ್ರು ನಾನು ಓನ್ ಐಟಮ್ ಮಾಡೋದು. ಹೊರಗಿಂದ ಯಾವುದೂ ತರಲ್ಲ. ಮನೇಲಿ ಏನು ಪ್ರಿಪೇರ್ ಮಾಡಿ ಇವತ್ತು ಪ್ರಿಪೇರ್ ಮಾಡಿ ನಾನು ನಾಳೆಗೆ ಯೂಸ್ ಮಾಡಲ್ಲ. ಅವತ್ತೊಂದು ಅವತ್ತೊಂದು ಐಟಮ್ ಅಷ್ಟೇ. ಯಾವುದೇ ಪುರಿ ಗಿರಿ ಚೌಚೌ ಯಾವುದು ಹೊರಗಿಂದ ಯಾವುದೂ ತರಲ್ಲ. ಡೈಲಿ ನಾವೇ ಮಾಡೋದ್ರಿಂದ ಜನ ನಮ್ಮ ಹತ್ರ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ. ಜನರ ರೆಸ್ಪಾನ್ಸ್ ತುಂಬಾ ಇದೆ. ಅವರು ನೀವು ಮಾಡೋದು ಕೆಲಸ ಚೆನ್ನಾಗಿ ಮಾಡ್ತಾಯಿದ್ಯಾ ಮಾಡು ಮಗ, ಅವರು ಖುಷಿಯಾಗಿ ಹೇಳ್ತಾರೆ. ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ನನ್ನ ಕೈಯಿಂದ ಹಾಕಿದ್ದೀನಿ, ನನ್ನ ಖುಷಿ ನಾನು ಕೊಡ್ತಾಯಿದ್ದೀನಿ. ಬೇರೆಯವ್ರ ಹತ್ರ ಯಾರ ಹತ್ರನೂ ಬೇಡೋಕ್ಕೋಗಲ್ಲ. ಪುನೀತ್ ರಾಜ್ಕುಮಾರ್ ಅಷ್ಟೇ, ಅವರಿಂದ ಅವ್ರು ಕೊಟ್ಟವ್ರೆ, ಬೇರೆಯವ್ರ ಹತ್ರ ಬೇಡಿ ಅಂತಿಲ್ಲ. ನಾನು ಅಷ್ಟೇ, ನಾನು ಸಂಪಾದನೆ ಮಾಡ್ತೀನಿ. ಒಂದು ದಿವಸ ಕೊಟ್ಟರೆ ನನಗೇನಿಲ್ಲ. ಕಸ್ಟಮರು ನನಗೂ ದೇವರು, ಅವ್ರಿಗೂ ಅಷ್ಟೇ. ಸೆಲೆಬ್ರಿಟಿನೇ ಅವ್ರಿಗೂ ದೇವರು, ನನಗೂ ಅಷ್ಟೇ. ಕಸ್ಟಮರೇ ದೇವರು, ಅವರಿದ್ರೇ ನಾವು. ಅವ್ರಿಗೋಸ್ಕರ ಕೊಟ್ಟರೆ, ಒಂದು ದಿವಸ ಕೊಟ್ಟರೆ ನನಗೇನು ಲಾಸ್ ಆಗಲ್ಲ ಸರ್. ಆಯ್ತು ಸರ್, ಅಪ್ಪು ಫ್ಯಾನು ನಮ್ಮದು. appu birthday ಬಂದರೆ ಸಾಕು, ನಮ್ದು ಎಲ್ಲರಿಗೂ ಫುಲ್ ಖುಷಿ. ಅವ್ರ ಥರ ಎಲ್ಲರೂ ಇದ್ಬಿಟ್ರೆ ನಮ್ಮ ದೇಶ ಫುಲ್ಲು ಉದ್ಧಾರ ಆಗ್ಬಿಡ್ತದೆ ಸರ್. ಅವ್ರ ಥರನೇ ಇರಬೇಕು. ಪ್ಲಸ್ ಇನ್ನು ಮಾರ್ಚ್ 17 ಅಪ್ಪು ಫ್ಯಾನು ಬರ್ಡೇ ಬಂತು ಅಂದರೆ ನಮ್ಗೆ ಫುಲ್ ಎಲ್ಲರಿಗೂ ಖುಷಿಯಾಗಿರ್ತದೆ. ಅಪ್ಪು ಮೂವಿಗಳು ಬರ್ತಾ ಇರಬೇಕು. ತಿಂಗ್ಳಿಗೆ ಒಂದೊಂದು ಹಳೆ ಮೂವಿಯೆಲ್ಲ ರಿಲೀಸ್ ಆಯ್ತಾ ಇದ್ರೆ ನಮ್ಗೆ ಇನ್ನೂ ಖುಷಿ. ಈಗ ಯಾವುದು ಹೊಸ ಮೂವಿ ಬರ್ತಾ ಇಲ್ಲ, ಹಳೆ ಮೂವಿನೇ ರಿಲೀಸ್ ಆಯ್ತಾ ಇಲ್ಲ. ವರ್ಷ ಪೂರ್ತಿ ತಿಂಗ್ಳಿಗೆ ಒಂದೊಂದು ಮೂವಿ ಬಿಟ್ರು ನಮಗೆ ಫುಲ್ ಖುಷಿ ಆಗುತ್ತೆ. ಮಾರ್ಚ್ 17 ಬಂತು ಅಂದರೆ ಸಾಕು, ಫುಲ್ಲು ಜೋರು ನಮ್ಮದು. ಇಲ್ಲಿ ಎಲ್ಲರೂ ಜನ ಸಿಕ್ಕಾಪಟ್ಟೆ ಸೇರಿರ್ತಾರೆ. ಇಲ್ಲ 1-1.5 ಸಾವಿರ ಜನ ಇಲ್ಲಿಂದ ಅಲ್ಲಿವರೆಗೂ ಕ್ಯೂ ಇರ್ತದೆ. ಫುಲ್ಲು ರೋಡ್ ಬ್ಲಾಕ್ ಆಗ್ಬಿಡ್ತದೆ. ಮಾರ್ಚ್ 17 ಬಂತು ಅಂದರೆ ಸೋಮವಾರ 5 ಗಂಟೆ ಸ್ಟಾರ್ಟ್ ಆಯಿತು ಅಂದರೆ ಫುಲ್ ರೋಡ್ ಕ್ಲೋಸ್ ಆಗ್ಬಿಡ್ತದೆ. ಇವಾಗ ಕಮ್ಮಿ ಇದ್ದಾರೆ. ಮಾರ್ಚ್ 17 ಬಂತು ಅಂದರೆ ಫುಲ್ ಕ್ಲೋಸೇ, ರೋಡ್ ಫುಲ್ಲು ಜಾಮ್ ಆಗಿರ್ತದೆ. Thank you sir. Advance ಆಗಿ ಅಪ್ಪು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಓಕೆ, ಇದಾಗಿತ್ತು ನನ್ನ ಇವತ್ತಿನ ಸ್ಪೆಷಲ್ ವಿಡಿಯೋ. ನಾಳೆ ಅಂತೂ ಕೇಳೋದೇ ಬೇಡ, ಫುಲ್ಲು ಜಾತ್ರೆ ಇಲ್ಲಿ. 1500 ಜನಕ್ಕೆ ಫ್ರೀಯಾಗಿ masala puri, panipuri ಎರಡೂ ರೆಡಿ ಮಾಡ್ತಾ ಇದ್ದಾರೆ. ಹಬ್ಬ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ಅದು ನಮ್ಮ ಅಪ್ಪುಗೋಸ್ಕರ ಪ್ಲಸ್ ಟೀಮ್ ಇಂಡಿಯಾಗೋಸ್ಕರನೂ ಹೌದು. ನೀವು ಬನ್ನಿ. ಆದರೆ ಒಂದಂತೂ ಸತ್ಯ, ಕ್ರೌಡ್ ಜೊತೆಲಿ ಅದು ಹೆಂಗೆ panipuri masala puri ತಿಂತೀರೋ ಅಂತ ಗೊತ್ತಿಲ್ಲ. ಬಟ್ ಈ ಒಂದು ಅನಿಲ್ chats ಎಲ್ಲಿ ಬರುತ್ತೆ, ಅದ್ರದ್ದು ಅಡ್ರೆಸ್ಸು, ಲೊಕೇಶನ್ನು ಎಲ್ಲ ನೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಮುಂದಿನ ವಾರ ಇನ್ನೊಂದು ಸೂಪರ್ ಡೂಪರ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.